ನಾವು ಹೇಗಿರ್ತೀವೋ ಹಾಗೆ ನಮ್ಗೆ ಸಿಗತ್ತೆ. ಒಂದ್ ವೇಳೆ ನಾವು ಒಳ್ಳೇದ್ ಮಾಡಿದ್ರೆ ನಮ್ಗೊಳ್ಳೇದೇ ಸಿಗತ್ತೆ. ನಾವೇನಾದ್ರೂ ಕೆಟ್ಟದ್ ಮಾಡಿದ್ರೆ ನಮ್ಗೂ ಕೆಟ್ಟದೇ ಸಿಗತ್ತೆ.
ಲೆಫ್ಟಿ, ನೀನು ತುಂಬಾ ಹೊತ್ತಿಂದ ತಿಂತಿದೀಯ. ನನ್ಗೂ ತಿನ್ನಕ್ಕೆ ಸ್ವಲ್ಪ ಆಪಲ್ ಕೊಡ್ತೀಯಾ? ಊಟ ಯಾರ್ ಮಾಡಿದ್ರೆ ಏನು, ಹೊಟ್ಟೆ ಅಂತೂ ಒಂದೇ ಅಲ್ವಾ? ಅದ್ರಲ್ಲಿ ಏನೂ ಚೇಂಜ್ ಇಲ್ಲ. ಹಂಗಂದ್ರೆ ಯಾರ್ ತಿಂದ್ರೂ ನಮ್ ಹೊಟ್ಟೆನೇ ತುಂಬೋದು. ಒಂದಿನ ಕಾಡಲ್ಲಿ ಟೀನು ಪಕ್ಷಿ ಒಂದು ಮೊಟ್ಟೆ ಇಡುತ್ತೆ. ಅದು ತುಂಬಾ ನಿಷ್ಠೆಯಿಂದ ಅದಕ್ಕೆ ಕಾವಲು ಕಾಯುತ್ತೆ. ಕೊನೆಗೆ ತುಂಬಾ ದಿನ ಕಾವಲು ಕಾದ ನಂತರ ಆ ಮೊಟ್ಟೆ ಒಡೆಯೋ ದಿನಾನೂ ಬರುತ್ತೆ. ಅದು ಮೊಟ್ಟೆ ಒಡೆಯೋ ದಿನ. ಸ್ವಲ್ಪ ಆ ಕಡೆ ಈ ಕಡೆ ಅಲ್ಲಾಡಿ ಆ ಮೊಟ್ಟೆ ಒಡೆದೋಗುತ್ತೆ. ಅದ್ರಿಂದ ಒಂದು ಪಕ್ಷಿ ಆಚೆ ಬರುತ್ತೆ. Tweet tweet tweet. ಟೀನುಗೆ ಆ ಚಿಕ್ಕ ಪಕ್ಷಿ ನೋಡಿದ ತಕ್ಷಣ ಆಶ್ಚರ್ಯ ಆಗುತ್ತೆ. ಯಾಕಂದ್ರೆ ಅದಕ್ಕೆ ಎರಡು ತಲೆ ಇರುತ್ತೆ.